ತಹಶೀಲ್ದಾರ್ ಸಾಹೇಬರಿಗೆ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ವಿಷಯ: ದಲಿತರ ಮೂಲಭೂತ ಸಮಸ್ಯೆಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಧೋರಣೆ ಮತ್ತು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ, ನೆಮ್ಮದಿಯ ಬದುಕಿಗಾಗಿ ಭೂಮಿ, ಘನತೆಯ ಬದುಕಿಗಾಗಿ ಒಂದು ಮನೆ ವಸತಿಗಾಗಿ ಒತ್ತಾಯಿಸುತ್ತಾ ಜಿಲ್ಲಾದ್ಯಂತ ಏಕಕಾಲದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಪಾಲು ಎಂಬ ಘೋಷವಾಕ್ಯವನ್ನು ಕೇಳಲು ಮಾತ್ರ ಹಿತವೆನಿಸುವುದೇ ಹೊರತು ಕಾರ್ಯರೂಪಕ್ಕೆ ಬರುವುದು ಕನಸಿನ ಮಾತಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಹಸ್ತಾಂತರಗೊಂಡು 75 ವರ್ಷಗಳೇ ಕಳೆದರೂ ಸಹ ಇಂದಿಗೂ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆ, ಜಾತಿ ತಾರತಮ್ಯಗಳು ಕಣ್ಣಿಗೆ ರಾಚುವಂತಿದ್ದು, ದಲಿತರು, ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳು ಮಿತಿಮೀರಿವೆ ಮತ್ತು ಮಹಿಳೆಯರ ಮೇಲಿನ ಅತ್ಯಾಚಾರಗಳು ಎಗ್ಗಿಲ್ಲದೆ ನಿರಂತರ ನಡೆಯುತ್ತಲೇ ಇವೆ. ಆಳುವ ಸರ್ಕಾರಗಳು ದಲಿತರ ಬದುಕಿನ ಹಸನಾಗಿಸುವ ಮತ್ತು ಬದಲಿಸುವ ಕಾನೂನಾತ್ಮಕವಾಗಿ ಅವರಿಗೆ ಮೀಸಲಿಟ್ಟ SCP, TSP ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅವರ ಬದುಕಿನ ಬಗ್ಗೆ ಚೆಲ್ಲಾಟವಾಡುತ್ತಿವೆ. ಸರ್ಕಾರವೇ ಮುಂದಾಗಿ ಸಾರ್ವಜನಿಕರ ಭೂಮಿಯನ್ನು ವಶಕ್ಕೆ ಪಡೆದು ಲ್ಯಾಂಡ್ ಅಕ್ವಿಸಿಷನ್ ದಲಿತರು ಮತ್ತು ಹಿಂದುಳಿದವರಿಗೆ ವಸತಿ ಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡುತ್ತಿದ್ದ ಕಾರ್ಯಕ್ರಮಗಳು 1990 ದಶಕದಿಂದಲೇ ಮಾಯವಾಗಿ ಭೂಮಾಫಿಯಾದವರಿಗೆ, ರಿಯಲ್ ಎಸ್ಟೇಟ್ ಮತ್ತು ಕಾರ್ಪೊರೇಟ್ ಕುಳಗಳಿಗೆ ಅಳಿದುಳಿದು ಸರ್ಕಾರಿ ಭೂಮಿಯನ್ನು ಅವರ ಬೆನಾಮಿ ಹೆಸರುಗಳಿಗೆ ಮಂಜೂರು ಮಾಡುವ ಮೂಲಕ ವಸತಿ ಯೋಜನೆಗಳ ಭೂಮಿ ಲಭ್ಯತೆಯ ಕೊರತೆ ಉಂಟಾಗಿರುವುದರಿಂದ ಇರುವ ಒಂದೇ ಒಂದು ಕಿರಿದಾದ ಮನೆಯಲ್ಲಿ 10-12 ಮಂದಿ ಘನತೆಯ ಬದುಕು ದೂಡುವ ಬದುಕನ್ನು ಸಾಗಿಸುವ ಅನಿವಾರ್ಯ ಪರಿಸ್ಥಿತಿ ಉಂಟಾಗಿದೆ. ಇದರಿಂದಾಗಿ ಗಂಭೀರ ಗಂಭೀರ ಕೌಟುಂಬಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳು ಉಂಟಾಗುತ್ತಿವೆ. ದಲಿತರು ಮತ್ತು ಹಿಂದುಳಿದವರು ಕೇರಿಗಳಲ್ಲಿ ಸೂಕ್ತ ರಸ್ತೆಗಳು, ವಿದ್ಯುತ್
ಇವತ್ತಿಗೆ 11 ದಿನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾದ್ಯಂತ ಏಕಕಾಲದಲ್ಲಿ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ನಾವು ಡೂಪ್ಲೆಕ್ಸ್ ಮನೆ ಬೇಕಂತ ಕೇಳ್ತಾ ಇಲ್ಲ, ನಾವು ಕೋಟಿಗಟ್ಟಲೆ ಲೋನ್ ಕೊಡಂತ ಕೇಳ್ತಾ ಇಲ್ಲ. ಬದುಕಲಿಕ್ಕೆ ತುಂಡು ಭೂಮಿ, ಇರೋದಕ್ಕೆ ಒಂದು ಮನೆ, ಒಂದು ಸೈಟು, ಸತ್ತಾಗ ಸ್ಮಶಾನ ಬೇಕಂತ ನಾವು ಈ ಒಂದು ಚಳಿಗಾಲದಲ್ಲಿ ಚಳಿಯನ್ನು ಲೆಕ್ಕಿಸದೆ, ಗಾಳಿ ಲೆಕ್ಕಿಸದೆ, ರಾತ್ರಿ ಹಗಲು ಇಲ್ಲೇ ಬಿದ್ದು ಎಲ್ಲಾ ದಲಿತರ ಪರವಾಗಿ, ಎಲ್ಲಾ ಜಾತಿಯ ಬಡವರ ಪರವಾಗಿ ನಿವೇಶನಗಳು ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಈ ಸರ್ಕಾರಗಳು ಕಣ್ಣು ಇದ್ದು ಕಿವುಡರಾಗಿ ನಡೀತಾ ಇದ್ದಾವೆ. ಆಡಳಿತ ವರ್ಗ 11 ದಿನಕ್ಕೆ ಎಚ್ಚೆತ್ತುಕೊಂಡು ನಮ್ಮನ್ನ ನಿನ್ನೆ ಜಿಲ್ಲಾಡಳಿತ ಏಕಕಾಲದಲ್ಲಿ ಸಭೆಯನ್ನು ಕರೆದು ಸುಮಾರು 5 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಸುಮಾರು ಒಂದು 40% ಬೇಡಿಕೆಗಳನ್ನ ಅಲ್ಲೇ ಈಡೇರಿಸಿ ಇನ್ನ ಒಂದು 60% ಇರ್ತಕ್ಕಂಥ ಬೇಡಿಕೆಗಳನ್ನ ಒಂದು ತಿಂಗಳು ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಅಲ್ಲಿಯೇ ನಾವು ಜಿಲ್ಲಾಡಳಿತಕ್ಕೆ ಹೇಳಿದ್ದೇವೆ, ಈ ಒಂದು ನಮ್ಮ ಬೇಡಿಕೆಗಳು ಒಂದು ತಿಂಗಳಲ್ಲಿ ಈಡೇರಿದ ಪಕ್ಷದಲ್ಲಿ ಮತ್ತೆ ಒಂದು ತಿಂಗಳ ಮುಗಿದ ನಂತರ ಇಲ್ಲೇ ಜಿಲ್ಲಾಡಳಿತದ ಮುಂದೆ ಅನಿರ್ದಿಷ್ಟಾವಧಿಯನ್ನ ಹಮ್ಮಿಕೊಳ್ತೀವಿ ಅಂತ ನಿನ್ನೆಯಲ್ಲಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳಂತಹ BN ಸ್ವಾಮಿ ರವರು ನಮ್ಮನ್ನ 3 ಸುತ್ತು ಸಭೆಯನ್ನು ಕರೆದು ನಮಗೆ ಒಂದು 40% ಏನು ಬೇಡಿಕೆಗಳು ಈಡೇರಿಕೊಟ್ಟಿದ್ದಾರೆ. ಮುಂದಿನ ಒಂದು ಬೇಡಿಕೆಗಳು ನಮ್ಮ ಸಾಹೇಬರು 1ನೇ ತಾರೀಕು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ನಾವು ಸ್ಪಷ್ಟವಾಗಿ ಹೇಳ್ತೀವಿ ಸರ್, ನಾವು ಏನು ಈ ಒಂದು ಬೇಡಿಕೆಗಳಿಟ್ಟಿದ್ದೀವಿ, ನಮ್ಮ ಸ್ವಾರ್ಥಕ್ಕೆ ಯಾವುದೂ ಇಟ್ಟಿಲ್ಲ.
11ನೇ ದಿನ ಅಲ್ಲ ಇವತ್ತು, 11ನೇ ದಿನಕ್ಕೆ ಅವರ ಏನು ಅನಿರ್ದಿಷ್ಟ ಹೋರಾಟಕ್ಕೆ ಅಂತ್ಯ ಆಡ್ತಾ ಇದ್ದಾರೆ. ನಮ್ಮ ಒಂದು ಆಡಳಿತ ವರ್ಗದ ಮೇಲೆ ಭರವಸೆಯನ್ನು ಇಟ್ಟು ನಿನ್ನೆ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಹಲವಾರು ವಿಚಾರಗಳು ಚರ್ಚೆ ಆಗಿದೆ. ಈಗ ಶಿಡ್ಲಘಟ್ಟ ತಾಲೂಕು ಸಂಬಂಧಪಟ್ಟಂತೆ ಏನು ಇವತ್ತು ಜಿಲ್ಲಾ ಜಾಗೃತಿ ಸಾರಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಸದಸ್ಯರಿದ್ದೀರಿ. ಅದರಲ್ಲಿ ಪ್ರಮುಖವಾಗಿ ವೆಂಕಟೇಶು, ನಮ್ಮ ಚಲಪತಿ, ಶಶಿಕಲಾ, ವೆಂಕಟೇಶು ಇವರೆಲ್ಲರೂ ಕೂಡ ಸ್ವಲ್ಪ ಓದ್ಕೊಂಡಿದ್ದಾರೆ. ಅದಕ್ಕೆ ಇವರ ಹಕ್ಕುಗಳು ಸಂವಿಧಾನ ಬರೆದಂತಹ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಹಕ್ಕುಗಳು ತಿಳ್ಕೊಳ್ಳೋ ಮಟ್ಟಕ್ಕೆ ಎಜುಕೇಶನ್ ಮಾಡಿರೋದ್ರಿಂದ ಅವರು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ದಯಮಾಡಿ ಈ ಏನು ತಮ್ಮ ಬೇಡಿಕೆಗಳ ವಿಚಾರಕ್ಕೂ ಮೊದಲು ಇವತ್ತು ನಾನು ಮತ್ತೆ BEO ಅವರು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳ ಮುಖ್ಯೋಪಾಧ್ಯಾಯರು ಮತ್ತೆ ಅನುದಾನಿತ ಶಾಲೆಗಳ ಮುಖ್ಯೋಪಾಧ್ಯಾಯರ ಒಂದು ಮೀಟಿಂಗ್ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಪ್ರೈವೇಟ್ ಶಾಲೆಯಲ್ಲಿ ಓದೋರು ಬಡವರು ಯಾರೂ ಅಲ್ಲ, ದಲಿತರು ಯಾರೂ ಅಲ್ಲ. 90% ಸರ್ಕಾರಿ ಶಾಲೆಯಲ್ಲಿ ಓದೋರು ನಮ್ಮ ಬಡವರು, ದಲಿತರ ಮಕ್ಕಳು, ರೈತರ ಮಕ್ಕಳು. ಆದರೆ ಖಾಸಗಿ ಶಾಲೆಯಲ್ಲಿ ನೋಡ್ತಿದ್ದೆ ನಾನು, 80%ಗೂ ಹೆಚ್ಚಿನ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ ಪ್ರೈವೇಟ್ ಶಾಲೆಯಲ್ಲಿ ಓದೋರು. ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಓದೋರು 50-60% ಒಳಗಡೆನೆ ಪಾಸ್ ಆಗಿರೋರು, ಇನ್ನು 40% ಫೇಲ್ ಆಗಿದ್ದಾರೆ. SLC pass ಆಗಲಿಲ್ಲ ಅಂದರೆ ಅವರು ಮನೆಗೆ ಇರ್ತಾರೆ, ಅವರು ಫ್ಯೂಚರಲ್ಲಿ ಏನು ಉದ್ಯೋಗ ಸಿಗೋದಿಲ್ಲ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಿಲ್ಲ, ಕೊನೆಗೆ ಎಲ್ಲೋ ತೋಟದಲ್ಲಿ ಕೂಲಿ ಮಾಡೋದು ಅಥವಾ ಇನ್ನೆಲ್ಲೋ ಮನೆಯಲ್ಲಿ ಅಲ್ಲಿದ್ದಾರೆ ನಮ್ಮ ಜೀತ ಮುಕ್ತರು. ಕೊನೆಗೆ ಅವರು ಆ ಒಂದು ಬಲಿಗೆ ಸಿಗಾಕೊಂತಾರೆ, ಜೀತ ಕಾರ್ಮಿಕರ ಬಲಿಗೆ ಸಿಗಾಕೊಂತಾರೆ. ಅದಕ್ಕೆ ಇವತ್ತು ನಾವು ಸರ್ಕಾರಿ ಶಾಲೆಯ ಎಲ್ಲ ಹೆಡ್ ಮಾಸ್ಟರ್ಗಳನ್ನ ಕರೆಸಿ ಸೀರಿಯಸ್ ಆಗಿ ಇನ್ನೊಂದು 50 ದಿನ ಇದೆ ಎಕ್ಸಾಮ್ಗೆ, SLC ಎಕ್ಸಾಮ್ಗೆ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಮ ಮಕ್ಕಳು ಅಂದ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳನ್ನ ನಾನು ಕೂಡ ಪ್ರತಿ ದಿನ ಆ ವಾಟ್ಸಪ್ ಗ್ರೂಪಲ್ಲಿ ಮಾನಿಟರ್ ಮಾಡ್ತೀನಿ. 5:30ಗೆ ಎದ್ದು ಆ ಮಕ್ಕಳನ್ನ ಎಬ್ಬರಿಸಿ ಅವನು ಓದಂಗ್ ಮಾಡಬೇಕು. ಹೆಚ್ಚಿನ 2 ಅವರ್ ಸಂಜೆ ಹೆಚ್ಚು ಟ್ಯೂಷನ್ ಮಾಡಿ ಪ್ರೈವೇಟ್ ಶಾಲೆಗಳಲ್ಲಿ ಹೇಗೆ ಮಕ್ಕಳನ್ನ ಮುತುವರ್ಜಿ ವಹಿಸಿ ಓದಿಸಿ ಎಲ್ಲ ಮಕ್ಕಳನ್ನ ಪಾಸ್ ಆಗೋ ಥರ ಮಾಡ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಪಾಸ್ ಆಗಬೇಕು ಅನ್ನೋ ಒಂದು ನಿರ್ದೇಶನ ನೀಡಿ ಇನ್ನು 50 ದಿನ ಇದೆ. 18 ಸರ್ಕಾರಿ ಶಾಲೆಗಳಿವೆ ಹೈಸ್ಕೂಲ್ ಇರೋಂಥದ್ದು, 7 ಏಡೆಡ್ ಶಾಲೆಗಳಿವೆ, ಮತ್ತೆ ನಮ್ಮಲ್ಲಿ ವಸತಿ ಶಾಲೆಗಳು 4 ಇವೆ. ಅಷ್ಟು ಶಾಲೆಗಳಿಗೆ ಫೆಬ್ರವರಿ ತಿಂಗಳಲ್ಲಿ ನಾನು ಮತ್ತೆ BEO ಅವರು ಎರಡೆರಡು ಬಾರಿ ಭೇಟಿ ಮಾಡ್ತೀವಿ, ಮಕ್ಕಳ ಜೊತೆ ಮಾತಾಡ್ತೀವಿ, ಅವ್ರು ಎಷ್ಟು ಕಲ್ತ್ಕೊಂಡಿದ್ದಾರೆ, ಎಕ್ಸಾಮ್ ಪಾಸ್ ಆಗೋ ಮಟ್ಟಕ್ಕೆ ಇದ್ದಾರಾ, ನೀವು ಚೆನ್ನಾಗಿ ಪಾಠ ಮಾಡಿದ್ದೀರಾ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ತೀವಿ. ನೀವೆಲ್ಲರೂ ಕೂಡ ನಿಮ್ಮ ಟೀಚರ್ಸ್ಗೆ ಜವಾಬ್ದಾರಿ ಫಿಕ್ಸ್ ಮಾಡಿ ಪ್ರತಿ ಯಾರು ತುಂಬಾ ಡಲ್ ಇದ್ದಾರೆ, ಮಕ್ಕಳು ಓದೋಕ್ಕೆ ಕಷ್ಟಪಡ್ತಾರೆ, ಅವ್ರಿಗೆ ಹೆಚ್ಚಿನ ಒಂದು ಕಾನ್ಸಂಟ್ರೇಷನ್ ಮಾಡಿ ಅವ್ರನ್ನ ಪಾಸ್ ಆಗೋ ರೀತಿಯಲ್ಲಿ ಅವ್ರನ್ನ ತಯಾರಿ ಮಾಡಬೇಕು ಎಕ್ಸಾಮ್ ಅಷ್ಟೊತ್ತಿಗೆ ಅಂತ ಹೇಳಿದ್ದೆ. ಕಾರಣ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಓದ್ಲಿಕ್ಕಾದ್ರೂ ಇವ್ರಿಗೆ ಶಕ್ತಿ ಬರ್ಬೇಕಲ್ಲ, ಅರ್ಥ ಮಾಡ್ಕೊಳೋದಕ್ಕಾದ್ರೂ ಶಕ್ತಿ ಬರ್ಬೇಕಲ್ಲ. ಅಟ್ಲೀಸ್ಟ್ ಎಜುಕೇಶನ್ ಇದ್ರೆ ಅವರ ಹಕ್ಕುಗಳೇನು ಅಂತ ಗೊತ್ತಾಗುತ್ತೆ. ಅದರ ನಂತರ ಇನ್ನೂ ಹೆಚ್ಚಿಗೆ ಓದಿದ್ರೆ ಅವ್ರು ಇವತ್ತು ಸಮಾಜದಲ್ಲಿ ಸ್ವಾಭಿಮಾನಿಗಳಾಗಿ 4 ಜನಕ್ಕೆ ಸಹಾಯ ಮಾಡುವಂತಹ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ನೆರೆದಿರುವಂತಹ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳಿಗೆ ಮನವಿ ಮಾಡೋದು, ನಮಗೆ ಅಲ್ಲಿ ಹೆಡ್ ಮಾಸ್ಟರ್ಗಳು ಕೆಲವೊಂದು ಕಂಪ್ಲೇಂಟ್ ಹೇಳ್ಸಿದ್ರು, ಸರ್ ಮಕ್ಕಳು ಸರಿಯಾಗಿ ಸ್ಪಂದಿಸಲ್ಲ, ಪೇರೆಂಟ್ಸು ಸ್ಪಂದಿಸಲ್ಲ ಅಂತ. ಅದಕ್ಕೆ ಪಟ್ಟಿ ಕೂಡ ಕೇಳಿದ್ದೀನಿ. ನಿಮ್ಮ ನಿಮ್ಮ ಸದಸ್ಯರು ನಿಮ್ಮ ಗ್ರಾಮಗಳಲ್ಲಿ ಯಾರಿದ್ದಾರೆ ಆಕ್ಟಿವ್ ಆಗಿ ಅವ್ರುಗಳಿಗೆ ತಲುಪಿಸ್ತೀನಿ ಅದನ್ನು. ಯಾರು ಸಹಕಾರ ಮಾಡ್ತಾ ಇಲ್ಲ ಪೇರೆಂಟ್ಸ್ಗೆ, ಅವ್ರುಗಳನ್ನ ನೀವು ಪ್ರೇರಣೆ ಮಾಡಿ ಆ ಮಕ್ಕಳನ್ನ ಎಕ್ಸಾಮ್ಗೆ ತಯಾರಿ ಮಾಡಿ SLC ಈ ವರ್ಷ ಪಾಸ್ ಆದ್ರೆ ಮತ್ತೆ ಅವ್ನು PUC ಓದಕ್ಕಾಗುತ್ತೆ. SLCನೇ ಫೇಲ್ ಆದ್ರೆ ಮತ್ತೆ ಮನೆಯಲ್ಲಿ ಇಟ್ಕೊಳಲ್ಲ ಅವನ್ನ, ಮತ್ತೆ ಎಲ್ಲೋ ಕೂಲಿಗೆ ಹಾಕ್ಬಿಡ್ತಾರೆ, ಅವ್ರ ಭವಿಷ್ಯ ಅಲ್ಲಿಗೆ ನಿಂತೋಗುತ್ತೆ. ದಯಮಾಡಿ ಇದು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಇನ್ನು ನಾವು ಕೂಡ ಒಂದು ತಿಂಗಳ ಕಾಲ ಎಲ್ಲ ಮಾಸ್ಟರ್ಗಳನ್ನ, ಹೈಸ್ಕೂಲು ಟೀಚರ್ಸ್ನ ಬೆನ್ನತ್ತೀವಿ. ಸೊ ಒಳ್ಳೆ ಎಜುಕೇಶನ್ ಕೊಡಬೇಕು, ಅವ್ರನ್ನ ಪಾಸ್ ಮಾಡಬೇಕು ಅನ್ನೋ ವಿಚಾರ.
ಸೊ ಇದು ನನ್ನಿಂದ ನಿಮಗೆ ಡಿಮ್ಯಾಂಡ್. ಈ ಫೆಬ್ರವರಿ ತಿಂಗಳಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಯಾರು SLC ಓದ್ತಾವ್ರೆ ಅವರು ಒಂದು 7 ಗಂಟೆ 8 ಗಂಟೆವರೆಗೂ ಶಾಲೆಯಲ್ಲಿ ಪಾಠ ಕೇಳೋ ಥರ ಮಾಡಿ. ಬೈಕ್ ಇರುತ್ತೆ, ಇವತ್ತು ಎಲ್ಲರ ಹತ್ರನೂ ಬೈಕ್ ಇರುತ್ತೆ. ಅವ್ರನ್ನ ಕರ್ಕೊಂಡ್ ಬರೋದಕ್ಕೆ ಊರು ದೂರ ಇದ್ರೆ ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಡ್ ಬರೋದಕ್ಕೆ ತಂದೆ ತಾಯಿಗಳು ಸಹಾಯ ಮಾಡಬೇಕು ಮಕ್ಕಳಿಗೆ. ಸೊ ಇದೊಂದು ಫೆಬ್ರವರಿ ಮಂತು ತುಂಬಾ ಇಂಪಾರ್ಟೆಂಟು ಮಕ್ಕಳಿಗೆ, SLC ಮಕ್ಕಳಿಗೆ. ಮಾರ್ಚ್ 20ನೇ ತಾರೀಕು ಎಕ್ಸಾಮ್ ಆಗೋಗುತ್ತೆ. ಈ ಫೆಬ್ರವರಿ ಏನು ಓದಿದ್ರು ಫೈಲ್ ಆಗುವಂಥ ಹುಡುಗನು ಚೆನ್ನಾಗಿ ಓದಿ ಪಾಸ್ ಆಗೋಕೆ ಅವಕಾಶ ಇರುತ್ತೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ.